ನಮಸ್ಕಾರ. ದೇವಸ್ಥಾನಗಳಲ್ಲಿ ಕೊಡುವಂತಹ ಒಂದು ತುಳಸಿ ತೀರ್ಥ ಮಾಡ್ತಾಯಿದ್ದೀನಿ ನಾನಿವತ್ತು. ಇದು ಸರಳವಾದ ತುಳಸಿ ತೀರ್ಥ ಮಾಡುವ ವಿಧಾನ. ಇನ್ನು ಬಗೆ ಬಗೆಯ ತುಳಸಿ ತೀರ್ಥ ಕೂಡ ಮಾಡಬಹುದು ನಾವು. ನಾವು ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋದಾಗ ಯಾವುದೇ ಹಬ್ಬ ಹರಿದಿನಗಳಲ್ಲಿ ಮತ್ತು ಪೂಜೆ ವ್ರತಗಳನ್ನು ಮಾಡಿಬಿಟ್ಟು ದೇವರ ದರ್ಶನ ಮಾಡುವಾಗ ನಾವು ಉಪವಾಸ ಇದ್ಬಿಟ್ಟು ಹೋಗಿರ್ತೀವಿ. ದೇವಸ್ಥಾನದಲ್ಲಿ ನಮಗೆ ಈ ತೀರ್ಥ ಕೊಡ್ತಾರೆ. ನಾವು ದೇವಸ್ಥಾನದಿಂದ ಮನೆಗೆ ಬಂದಾದ ನಂತರ ಫಲಹಾರ ಅಥವಾ ಆಹಾರವನ್ನು ಸೇವನೆ ಮಾಡ್ತೀವಲ್ಲ, ಆಗ ಯಾವುದೇ ರೀತಿಯಾದ ಇನ್ಫೆಕ್ಷನ್ ಆಗಬಾರ್ದು ಮತ್ತು ಗ್ಯಾಸ್ ಅಸಿಡಿಟಿ ಆಗಬಾರ್ದು. ದೇವರ ಮುಂದೆ ಇದನ್ನು ಇಟ್ಬಿಟ್ಟು ನಮಗೆಲ್ಲ ಇದನ್ನು ತೀರ್ಥವಾಗಿ ಕೊಡೋದ್ರಿಂದ ಆ ಪಾಸಿಟಿವ್ ಎನರ್ಜಿ ಕೂಡ ಇದರಲ್ಲಿ ತುಂಬಿರತ್ತೆ. ಮೊದಲಿಗೆ ಇದು ಒಂದು ಮಾಮೂಲಿ ನೀರಾಗಿರುತ್ತೆ, ನಂತರ ನಮಗೆ ಇದು ತೀರ್ಥವಾಗಿ ಪರಿಣಮಿಸುತ್ತೆ. ಮೊದಲಿಗೆ ನಾನು ಅದಕ್ಕಾಗಿ ತಾಮ್ರದ ಒಂದು ಚೆಂಬು ಮತ್ತು ಪಂಚಪತ್ರೆಯನ್ನು ತಗೊಂಡಿದ್ದೀನಿ. ನಾವು ಮನೆಯಲ್ಲಿ ಕೂಡ ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಮಾಡಿಕೊಂಡು ಕುಡಿಬಹುದು ದಿನಕ್ಕೆ 2 ಬಾರಿ. ಅಥವಾ ಪೂಜೆ ಮಾಡೋ ಸಮಯದಲ್ಲಿ ನಾವು ತಾಮ್ರದ ಒಂದು ಚೆಂಬಿಗೆ 1 ಗಂಟೆ ಮುಂಚೆ ನೀರನ್ನು ಹಾಕಿ ಇಟ್ಬಿಟ್ಟು ಅದಕ್ಕೆ ಈ ಎಲ್ಲ ಪದಾರ್ಥಗಳನ್ನು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ಟು ನಂತರ ಪೂಜೆ ಮಾಡುವಾಗ ದೇವರ ಮುಂದೆ ಇದನ್ನು ಇಟ್ಬಿಟ್ಟು ನಂತರ ಮನೆ ಜನ ಎಲ್ಲ ಸೇವಿಸಿದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ಯಾರಿಗೆಲ್ಲ ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದಾದ್ರೂ ಸಮಸ್ಯೆಗಳು ಅಥವಾ ಪದೇ ಪದೇ ನೆಗಡಿ ಆಗೋದು ಎಲ್ಲ ಇದ್ದರೆ ಇದರಿಂದ ತುಂಬ ಚೆನ್ನಾಗಿ ಗುಣ ಆಗುತ್ತೆ. ಚಿಟಕಿ ಏಲಕ್ಕಿ ಮತ್ತು ಚಿಟಕಿ ಪಚ್ಚಕರ್ಪೂರ ಸೇರಿಸ್ಕೊಳ್ತಾ ಇದ್ದೀನಿ ಮತ್ತು 4-5 ದಳ ಕೇಸರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ಒಂದು 4 ದಳ ತುಳಸಿ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಟ್ಟಿರ್ತೀನಿ ನಾನು. ಅದಾದ ನಂತರ ಪೂಜೆಗೆ ಇದನ್ನು ದೇವರ ಮುಂದೆ ಇಡಬಹುದು. ಇಲ್ಲ ಅಂತಂದರೆ ಹಾಗೇ ಸೇವಿಸೋರು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸಷ್ಟು, ರಾತ್ರಿ ಊಟಕ್ಕೆ 1 ಗಂಟೆ ಮುಂಚೆ ಒಂದು ಗ್ಲಾಸಷ್ಟು ತಗೊಳ್ಳೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗಿ ಕೆಲಸ ಮಾಡುತ್ತೆ ಈ ನೀರು. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you, thank you for watching.